79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೆಂಗಳೂರು ಗ್ರಾಮೀಣ ಲೋಕಸಭಾ ಸದಸ್ಯ ಡಾ.ಸಿಎನ್.ಮಂಜುನಾಥ್ ಬೆಂಗಳೂರಿನ ತಮ್ಮ ನಿವಾಸದಲ್ಲಿಂದು ಹರ್ ಘರ್ ತಿರಂಗಾ ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಅವರ ಕುಟುಂಬ ಸದಸ್ಯರು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
Towards face.
ದೂರದರ್ಶನದೊಂದಿಗೆ ಅವರು, ಸ್ವಾತಂತ್ರ್ಯ, ಸಾಮರಸ್ಯ ಮತ್ತು ಜಾತ್ಯತೀತ ರಾಷ್ಟ್ರವಾದ ಭಾರತ 79ನೇ ದಿನಾಚರಣೆ ಆಚರಿಸಿಕೊಳ್ಳುತ್ತಿರುವುದು ಸಂತೋಷದ ಸಂಗತಿ. ಪ್ರಧಾನಿ narendra modi ಅವರ ಪ್ರಬಲ ನಾಯಕತ್ವದಲ್ಲಿ ದೇಶ ವಿಶ್ವದಲ್ಲೇ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. 2047ರ ಹೊತ್ತಿಗೆ ಅಭಿವೃದ್ಧಿ ಹೊಂದಿದ ದೇಶವಾಗಲಿದೆ. ಆಪರೇಷನ್ ಸಿಂಧೂರ್ನಂತಹ ಸೇನಾ ಕಾರ್ಯಾಚರಣೆಗಳು ದೇಶದ ಸಮರ್ಥ ಸೇನಾ ಶಕ್ತಿಯನ್ನು ಜಗತ್ತಿಗೆ ತೋರಿಸಿವೆ ಎಂದು ಅಭಿಪ್ರಾಯಪಟ್ಟರು.
ನೇವಿ ಆಗ್ಬೋದು, ಏರ್ಫೋರ್ಸ್ ಆಗ್ಬೋದು, ಅದರಲ್ಲಿ ಇವತ್ತು ಮಹಿಳೆಯರು ವೀರ ಸೈನಿಕರಾಗಿ ಹೋರಾಡ್ತಾ ಇದ್ದಾರೆ. ಸೊ ಇದೊಂದು ಭಾರತದ ಒಂದು ಹೊಸ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ತೇನೆ.